ಈ ನಾಲ್ಕು ತಿಂಗಳು ಇನ್ನು ಕೋಲಾರದಲ್ಲಿ ನಾನು ಕುಲಪತಿಯಾಗಿ ಇರ್ತೇನೆ. ನಾನು ಅಕ್ರಮ ಮಾಡಿದ್ದಾದ್ರೆ ಕೋಲಾರದಲ್ಲಿ ನನ್ನನ್ನು ನೇಣಿಗೇರಿಸಿ.
ಸರ್, ಈಗ
ಸರ್ ಈಗ
ಪತ್ರಿಕೋದ್ಯಮ ವಿಭಾಗ ಮುಚ್ಚಿಬಿಟ್ಟು ಸರ್ ಸರ್ ಒಂದ್ ಸೆಕೆಂಡ್
ಇವತ್ತು ಇವ ಸಾಕಷ್ಟು ಜನ ಇದು
ಘಟಿಕೋತ್ಸವ ಮಾತ್ರ, ಅದಾದ್ಮೇಲೆ
ಅಲ್ಲ ಸರ್, ಮತ್ತೆ ನೀವು ಬೇರೆ ಈ ವಿಚಾರ ಬಿಟ್ಟು ಮಾತಾಡೋಕೆ ಬೇರೆ ಟೈಮಲ್ಲಿ ಸಿಗಲ್ಲ ನೀವು.
ಘಟಿಕೋತ್ಸವದ ಮಾತ್ರ ಖಂಡಿತ ಸಿಗ್ತೀನಿ.
ದಯವಿಟ್ಟು ನೀವು ನಮ್ಮ ಪ್ರಶ್ನೆಗಳು ಆನ್ಸರ್ ಮಾಡ್ಬೇಕಲ್ಲ ಸರ್.
ಸರ್
ಪತ್ರಿಕೋ
ಕೇಳ್ಬೇಕಲ್ಲ ಸರ್, ಸರ್ ಕೇಳ್ಬಾರ್ದಾ
ನಾವು ಕರ್ದಿರೋದು ಇವತ್ತು ಘಟಿಕೋತ್ಸವದ ವಿಷಯ.
ಸರ್? ಹೋದ್ ವರ್ಷನೂ ಇದೇ ತರ ಆಯ್ತು ಸರ್, ಹೋದ್ ವರ್ಷ ಹೋದ್
ಘಟಿಕೋತ್ಸವ ಸಂಬಂಧಪಟ್ಟಂಗೆ ಕ್ವಶನ್ ಇದೆ, ಬನ್ನಿ
ಆಮೇಲೆ ನೀವು ಬನ್ನಿ, ನಾನು ಮಾತಾಡ್ತೀನಿ.
ವರ್ಷನೂ ಇದೇ ತರ
ಸರ್.
ಸಾಕಷ್ಟು
ಘಟಿಕೋತ್ಸವ ಸಂಬಂಧಪಟ್ಟಂಗೆ
ಸರ್. ಘಟಿಕೋತ್ಸವ ಸಂಬಂಧಪಟ್ಟ ಅಲ್ಲ ಸರ್, ನಾವು ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಅಷ್ಟೇ ಕೇಳ್ತಾ ಇದೀವಿ, ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ಅಷ್ಟೇ ಕೇಳ್ತಾ ಇದೀವಿ.
ಘಟಿಕೋತ್ಸವ ಸರ್, ಘಟಿಕೋತ್ಸವಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಇದೆ, ಬನ್ನಿ ಸರ್.
ಸರ್, ನೀವೇ ಆನ್ಸರ್ ಮಾಡ್ಬೇಕಾಗಿರೋದು.
ಬನ್ನಿ.
ಇತ್ತೀಚೆಗೆ ಸಹಿತ ಪತ್ರಕರ್ತರೆಲ್ಲ ಬಂದಿದ್ರು ನಮ್ಮಲ್ಲಿಗೆ. ಸಾಕ್ಷಿ ಇವರೇ ಇದ್ದಾರೆ, ನಮ್ಮ ಸ್ನೇಹಿತರೇ, ಪತ್ರಿಕೆಗಳವರು, ಆಮೇಲೆ ಟಿ ವಿ ಟೆಲಿವಿಷನ್ ಮಾಧ್ಯಮದವರು ಎಲ್ಲ ಬಂದರು.
ಅಲ್ಲ, ಈಗ ಆನ್ಸರ್ ಮಾಡೋದಕ್ಕೆ ಯಾಕೆ ಸರ್ ಈಗ?
ಹ್ಞೂ ಹಾಂ, ಏನು ಹೇಳಿ ಅಲ್ಲ, ಏನಾಗತ್ತೆ ಗೊತ್ತಾ,
ಸರ್ ಈಗ
ಸರ್ ಈಗ
ಇವತ್ತು ಇವತ್ತು ನಾನು ಘಟಿಕೋತ್ಸವಕ್ಕೆ ಸೀಮಿತವಾಗಿ ಮಾತಾಡ್ತೇನೆ, ಆಯಿತಾ?
ಸರ್ ಅದು ಸಂ ನಾವು ಅದು ಅದು ಸಪರೇಟ್ ಸುದ್ದಿ ಮಾಡ್ತೀವಿ ಸರ್.
ಆಮೇಲೆ ನಾನು ಹೇಳ್ತೀನಿ ಕೇಳಿ, ನಾನು ಪತ್ರಿಕೋದ್ಯಮ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬಲ್ಲವನಾದ್ರಿಂದ ನನಗೆ ಗೊತ್ತು.
ಖಂಡಿತ ಸರ್.
ಈಗ ನಾನು ಅದು ಅಲಿಗೇಷನ್ಸ್ ಸಾವಿರ ಬರ್ತವೆ, ಅದನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ನೀವು ನಾಳೆ ಅದನ್ನ ದೊಡ್ಡದಾಗ ಆಗ್ತೀರಿ ಹೊರತು ಘಟಿಕೋತ್ಸವದ್ದಲ್ಲ. ಪತ್ರಕರ್ತನಾಗಿ ನನಗೆ ಗೊತ್ತು.
ಸರ್ ಈಗ ಪತ್ರಕರ್ತರಾಗಿ ಸರ್ ತಮಗೆ ಪತ್ರಿಕೋದ್ಯಮದ ಬಗ್ಗೆ ಗೊತ್ತು ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಆ ಕೋರ್ಸ್ ಮುಚ್ಚಿದಿರಲ್ಲ, ಏನ್ ರೀಸನ್ ಅಂತ?
ಹಾಂ ಹ್ಞೂ ವಿದ್ಯಾರ್ಥಿಗಳಿಲ್ಲ, ಮುಚ್ಚಿದ್ದೇವೆ.
ವಿದ್ಯಾರ್ಥಿಗಳಿಲ್ಲ ಅಂತ.
ಹೌದು, ಅವ್ರು ಹೇಳಲಿ ಬಿಡಿ.
ಬಟ್ ಅವ್ರು ಹೇಳ್ತಾ ಇದ್ದಾರೆ ಅಲ್ಲ ಸರ್, ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ಅಡ್ಮಿಷನ್ಸ್ ಟೈಮಲ್ಲಿ, ಅಂದ್ರೆ ಎಕ್ಸಾಮ್ ಟೈಮಲ್ಲಿ ತಾವು ಅಡ್ಮಿಷನ್ದು ಫೀಸ್ ತಗೊಂಡಿದ್ದೀರಾ ಅಂತ, ಎಕ್ಸಾಮ್ ಫೀಸ್ ಕಲೆಕ್ಟ್ ಮಾಡಿದ್ದೀರಾ, ಅಡ್ಮಿ ಎಕ್ಸಾಮ್ ಯಾಕೆ ಕೊಟ್ಟಿಲ್ಲ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹ್ಞೂ ಈಗ ಯೂನಿವರ್ಸಿಟಿಗಳಲ್ಲಿ ಹೇಗೆ ಹಾಂ
ಸರ್, ಎಫ್ I R ಇದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆರು ಜನ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಮಾರ್ಚ್ ತಿಂಗಳಲ್ಲಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್,
ಆಗಲಿ
ಈಗ ಸರ್
ಫೀಸ್
ಕಂಪ್ಲೇಂಟ್ ಕೊಟ್ಟು
ಈಗ ಇಲ್ಲ ಇಲ್ಲ ಸರ್
ಕಟ್ಸ್ಕೊಂಡಿದ್ದಾರೆ, ವಿನಾಕಾರಣ ಆಬ್ಸೆಂಟ್ ಕೊಟ್ಟಿದ್ದಾರೆ ಅಂತ.
ಕಂಪ್ಲೇಂಟ್ ಕೊಟ್ಟಿದ್ರೆ ಅದರ ಪ್ರೋಸೆಸ್ ಅದು ನಡೆಯುತ್ತೆ.
ಈಗ ಸರ್ ಈಗ ಅಟೆಂಡೆನ್ಸ್ ಇಲ್ಲ ಅಂತ ಸಂದರ್ಭದಲ್ಲಿ, ಎಕ್ಸಾಮ್ ಅಟೆಂಡೆನ್ಸ್ ಒಬ್ಬ ವಿದ್ಯಾರ್ಥಿ ಯಾರೋ ಒಬ್ಬ ಬರ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಫೀಸ್ ಕಟ್ಕೊಳ್ಳೋಕೆ ಅವಕಾಶ ಇರೋದಿಲ್ಲ.
ಹಾಂ ಹ್ಞೂ ಈಗ ಹೇಗೆ ನಡೀತದೆ ಗೊತ್ತಾ, ಒಂದು ವಿಶ್ವವಿದ್ಯಾಲಯದ ಕೆಲಸಗಳು ಹೇಗೆ ನಡೀತವೆ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಆದಮೇಲೆ ಅಥವಾ ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಆದಮೇಲೆ ಪರೀಕ್ಷೆ ಇದನ್ನು ತಗೋತೇನೆ ಅಂದರೆ ಪರೀಕ್ಷೆ ಬಂದ್ಬಿಡುತ್ತೆ. ಎಲ್ಲ ವಿಶ್ವವಿದ್ಯಾಲಯಗಳು ಒಂದು ಒಂದೂವರೆ ತಿಂಗಳ ಮೊದಲೇ ಪರೀಕ್ಷೆಯ ಫೀಸನ್ನು ಕಟ್ಕೊಡ್ತವೆ. ಯಾತಕ್ಕಂತಂದರೆ ವಿದ್ಯಾರ್ಥಿಗೆ ಅದೊಂದು ಅವಕಾಶ.
ಸರ್ ಅವ್ರಿಗೆ
ಕಡಿಮೆ ಇದ್ದರೆ ತುಂಬಿಕೊಳ್ಳಿಕ್ಕೆ, ತುಂಬಿಕೊಳ್ಳದೆ ಹೋದರೆ ವಿಶ್ವವಿದ್ಯಾಲಯ ಹೊಣೆ ಅಲ್ಲ.
ಇವಾಗ ಅವ್ರದ್ದು ಒಂದು ವರ್ಷ ಲೈಫ್ ಸ್ಪಾಯ್ಲ್ ಅಲ್ವಾ ಸರ್? ಈಗ ಈಗ ನೀವು ಅಡ್ಮಿಷನ್ಸ್ ಮಾಡ್ಕೊಂಡ್ರಿ, ಪರೀಕ್ಷೆ ಕೊಟ್ಟಿಲ್ಲ ಅಂದ್ರೆ
ಕ್ಲಾಸಿಗೆ ಯಾಕೆ ಬಂದಿಲ್ಲ?
ಅಲ್ಲ, ಶಿಸ್ತು ಕ್ರಮ ಅನ್ನೋದಿರುತ್ತಲ್ವಾ?
ಕ್ಲಾ ಅದೇ ಶಿಸ್ತು ಕ್ರಮ.
ಕೋರ್ಸೇ ತೆಗಿ ಅಲ್ಲ, ಕೋರ್ಸ್ ತೆಗೆಯೋದೇ ಶಿಸ್ತು ಕ್ರಮನ?
ಕೋರ್ಸ್ ತೆಗೆಯೋ ಪ್ರಶ್ನೆ ಈಗ ನಾವು ಕೋರ್ಸ್ ತೆಗಿತಿರ್ಲಿಲ್ಲ ಸ್ವಾಮಿ. ಕೋರ್ ನನಗೆ ಪತ್ರಿಕೋದ್ಯಮ ಪ್ರಾಧ್ಯಾಪಕನಾಗಿ ಯಾವುದೇ ಕೋರ್ಸನ್ನು ಮುಚ್ಚೋದು ಅಥವಾ ಪತ್ರಿಕೋದ್ಯಮ ಕೋರ್ಸನ್ನು ಮುಚ್ಚುವಂಥದ್ದಂತೂ ಅತ್ಯಂತ ನೋವಿನ ಕೆಲಸ. ಇದನ್ನು ನಾನು ವಿ ಟಿ ವಿಯಲ್ಲೂ ಹೇಳಿದ್ದೇನೆ, ಮೊನ್ನೆ ಇದರಲ್ಲೂ ಹೇಳಿದ್ದೇನೆ, ಚರ್ಚೆಯಲ್ಲಿ ಭಾಗವಹಿಸಿದಾಗಲೂ ಹೇಳಿದ್ದೇನೆ. ವಿದ್ಯಾರ್ಥಿಗಳಿಲ್ಲದೆ ಹೋದ್ರೆ ಏನು ಮಾಡ್ತೀರಿ? ಐದು ಜನ ಅಧ್ಯಾಪಕರನ್ನ ನಾವು ನೇಮಕ ಮಾಡೋದು, ವಿದ್ಯಾರ್ಥಿಗಳೇ ಇಲ್ಲ.
ಸರ್, ಈಗ ತಾವು ಹೇಳಿದ್ರಿ ಸರ್, ಮೊನ್ನೆ ಚರ್ಚೆಯಲ್ಲಿ ಭಾಗವಹಿಸಿದಾಗ ಒಂದು ಖಾಸಗಿ ಶಾಲೆಯಲ್ಲಿ ಐನೂರು ಜನ ವಿದ್ಯಾರ್ಥಿಗಳಿದ್ದಾರೆ, ಅಲ್ಲಿ ತುಂಬಾ ಸುಂದರವಾದ ಒಂದು ಸ್ಟುಡಿಯೋ ಇದೆ, ಎಡಿಟಿಂಗ್ ಸೂಟ್ ಇದೆ ಅಂತ ಹೇಳಿದ್ರಿ. ತಾವು ಬಂದು ನಾಲ್ಕು ವರ್ಷ ಆಗಿದೆ ಸರ್, ಜರ್ನಲಿಸಂ ಬ್ಯಾಕ್ಗ್ರೌಂಡ್ ಇರುವಂತವ್ರು ತಮ್ಮ ಸಾಧನೆಗಳೇನು ಸರ್?
ಹ್ಮ್
ಅಂದ್ರೆ ಇದಕ್ಕೆ ಏನು ಜರ್ನಲಿಸಂ ವಿಭಾಗದ
ಪ್ರತ್ಯೇಕವಾಗಿ
ನಮ್ಮ
ಪರವಾಗಿ
ಪತ್ರಿಕೋದ್ಯಮ ವಿಭಾಗಕ್ಕೆ.
ಸಾಧನೆ ಏನು ಅನ್ನೋದನ್ನು ನಾನು ಇನ್ನೊಂದು ಇನ್ನು ನಾಲ್ಕು ತಿಂಗಳು ಇರ್ತೀನಿ ನಾನು.
ಅಲ್ಲ ಸರ್, ಈಗ ಒಂದು ಸ್ಟುಡಿಯೋ ಇಲ್ಲ, ಅಲ್ಲ ಸರ್, ಒಂದು ಸ್ಟುಡಿಯೋ ಇಲ್ಲ, ಒಂದು ಎಡಿಟಿಂಗ್ ಸೂಟ್ ಇಲ್ಲ, ವಿದ್ಯಾರ್ಥಿಗಳು ಯಾಕೆ ಬರ್ಬೇಕು ಸರ್?
ಹ್ಮ್ ಹ್ಮ್
ಮತ್ತೆ ಯಾಕೆ ಬರ್ಬೇಕು ಈಗ?
ಈಗ ನೀವೇ ಪತ್ರಿಕೋದ್ಯಮ ವಿದ್ಯಾರ್ಥಿ, ನೀವೇ ಹೇಳಬೇಕು.
ಅಲ್ಲ ಸರ್, ಈಗ ನೀವು ಸೌ- ಸೌಲಭ್ಯ ಕೊಡ್ತಿದ್ದು ಬನ್ನಿ ಅಂತಂದ್ರೆ ಎಲ್ಲಿ ಬರ್ತಾರೆ?
ಈಗ ನಮ್ಮ ನಮ್ಮ ವಿಶ್ವವಿದ್ಯಾಲಯ ಹೊಸ ವಿಶ್ವವಿದ್ಯಾಲಯ ಅಮರಾವತಿಯಲ್ಲಿ ನಮ್ಮ ಇದು ನಡೀತಾ ಇದೆ, ಕಟ್ಟಡ ನಡೀತಾ ಇದೆ. ನೆಕ್ಸ್ಟ್ ಖಂಡಿತವಾಗಿ ಅಲ್ಲಿ ಇದನ್ನು ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಅಲ್ಲಿ ವ್ಯವಸ್ಥೆಯನ್ನು ಮಾಡುವ ಅವಕಾಶ
ಅಲ್ಲ ಸರ್, ಈಗ ಏನು ಸೌಲಭ್ಯ ಕೊಡ್ತಿದ್ದು ವಿದ್ಯಾರ್ಥಿಗಳು ಯಾಕೆ ಬರ್ತಾರೆ?
ಈಗ ಆಲ್ರೆಡಿ ಅಡ್ಮಿಷನ್ ಆಗಿರೋ ಭವಿಷ್ಯ ಏನ್ ಸರ್?
ಇದೆ. ಎಲ್ಲಿ ಅಡ್ಮಿಷನ್ ಆಗಿದೆ? ಅವ್ರು ಅಡ್ಮಿಷನ್ ಆಗಿರೋರು ಅವ್ರದ್ದು ಇದಾಗತ್ತೆ.
ಅವ್ರದ್ದು ಎಕ್ಸಾಮ್ ಆಗಿದೆ, ಮುಗ್ದಿದೆ. ಈಗ ನೆಕ್ಸ್ಟು ಬರ್ತಕ್ಕಂಥ
ಅಲ್ಲ ಸರ್, ಎಕ್ಸಾಮ್ ಕೊಟ್ಟಿಲ್ಲಲ್ವಾ ಹೋದ್ ಸರಿ ಎಕ್ಸಾಮ್ ಕೊಟ್ಟಿಲ್ವಲ್ಲ ಸರ್?
ನಾವು ಕೊಟ್ಟಿಲ್ಲ ಅಲ್ಲ, ಅವ್ರು ಪರೀಕ್ಷೆಗೆ ಬಂದಿಲ್ಲ. ಯಾರು ಸುಮ್ ಸುಮ್ಮನೆ ಬರಿತಾ ಇದ್ದಾರೆ, ಇಂಗ್ಲಿಷ್ ಡಿಪಾರ್ಟ್ಮೆಂಟ್ ಮುಚ್ತಾ ಇದ್ದಾರೆ. ಯಾರು ಹೇಳಿದ್ ನಿಮಗೆ?
ಸರ್, ಈಗ ಒಂದು ಸರ್, ತಾವು ಹೇಳಿದ್ರಿ ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅನ್ನೋದು ವ್ಯಾಲಿಡ್ ಒಂದು ಸರ್. ವಿದ್ಯಾರ್ಥಿಗಳು ಪತ್ರಿಕೋದ್ಯಮ ವಿದ್ಯಾ ಅದೊಂದು ಮಾತ್ರ ಅಲ್ಲ, ಒಟ್ಟಾರೆಯಾಗಿ ಉತ್ತರ ವಿಶ್ವವಿದ್ಯಾಲಯಕ್ಕೆ ಬರುವಂಥ ಸ್ಟೂಡೆಂಟ್ಸ್ ಕಡಿಮೆ ಆಗ್ತಿದ್ದಾರೆ. ಆ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾಗಿರೋ ಒಂದು ಸುಧಾರಣಾ ಕ್ರಮಗಳ ಬಗ್ಗೆ ತಾವು ಮೊನ್ನೆ ಡಿಪಾರ್ಟ್ಮೆಂಟ್ ಮುಚ್ಚಬೇಕಾ ಬೇಡ ಅನ್ನೋದು ಅನ್ನೋದಕ್ಕೆ ಒಂದು ಸಮಿತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಸ್ಟೂಡೆಂಟ್ಸ್ ಯಾಕೆ ಬರ್ತಾ ಇಲ್ಲ, ನಮ್ಮಲ್ಲಿರೋ ನ್ಯೂನ್ಯತೆಗಳೇನು, ನಾವು ಏನು ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಮಿಟಿ ಮಾಡೋಕ್ಕಾಗಿಲ್ಲ ಸರ್ ತಮಗೆ?
ಸರಿ, ವಿದ್ಯಾರ್ಥಿಗಳು ನಮಗೆ ಕಡಿಮೆ ಬರ್ತಾ ಇದ್ದಾರೆ ಅಂತ ತಾವು ಹೇಳಿದ್ರಿ. ಯಾಕೆ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಎಕ್ಸಾಮ್ಸು ಲೇಟಾಗಿ ಮಾಡ್ತಾ ಇದ್ವಿ, ರಿಸಲ್ಟ್ಸು ಲೇಟಾಗಿ ಕೊಡ್ತಾಯಿದ್ರು ಬೇರೆ ಬೇರೆ ಕಾರಣಗಳಿಂದ. ಈಗ ಮೂರು ಜಿಲ್ಲೆಗಳಲ್ಲಿ ಸಂಬಂಧಪಟ್ಟಾಗೆ ಎಲ್ಲ ಬೆಂಗಳೂರಿನವರು ಟೀಚರ್ಸ್ ಏನು ಮಾಡೋರು, ನಮ್ಮ ಬೆಂಗಳೂರಲ್ಲಿ ವ್ಯಾಲ್ಯೂಯೇಷನ್ ಆಗಬೇಕು ಅಂತ, ಚಿಕ್ಕಬಳ್ಳಾಪುರದ ಕಡೆಯವರು ಅಲ್ಲಿ ವ್ಯಾಲ್ಯೂಯೇಷನ್ ಆಗಬೇಕು ಅಂತ, ಕೋಲಾರದವರು ಇಲ್ಲಿ ವ್ಯಾಲ್ಯೂಯೇಷನ್ ಆಗಬೇಕು. ಬೆಂಗಳೂರಿನಲ್ಲಿ ಸೆಂಟ್ರು ತೆಗಿಯೋದಕ್ಕೇ ತುಂಬಾ ಒತ್ತಡ ಇತ್ತು, ಅಲ್ಲಿ ತೆಗಿಬಾರ್ದು ಅಂತ. ಅಲ್ಲಿ ಬರ್ತಾ ಕಡಿಮೆ ಕಾಲೇಜುಗಳು ನಮ್ದು ಎರಡು ಜಿಲ್ಲೆಯಿಂದ ಗ್ರಾಮಾಂತರ ಪ್ರ ಮತ್ತು ಒಟ್ಟಾರೆ ಇದು ಅವಿಭಾಜ್ಯ ಕೋಲಾರ ಜಿಲ್ಲೆ, ಇಲ್ಲಿರ್ತಕ್ಕಂಥ ಕಾಲೇಜುಗಳು ಜಾಸ್ತಿ ಇದ್ದಿದ್ದರಿಂದ ನಾನು ಈಗ ರಿಜಿಸ್ಟ್ರಾರ್ ರೆವಲ್ಯೂಷನ್ ಆಗಿ ಹೊಸದಾಗಿ ಬಂದಾಗ ಸೆಂಟ್ರನ್ನು ಇಲ್ಲಿಗೇನೆ ಹಾಕ್ಕೊಂಡಿದ್ದಕ್ಕೆ ಈಗ ರಿಸಲ್ಟ್ ಎಲ್ಲರಿಗಿಂತ ಮೂವತ್ತೊಂಬತ್ತು ಯೂನಿವರ್ಸಿಟಿಗಳಿಗಿಂತ ಭಾಳ ಬೇಗನೆ ರಿಸಲ್ಟನ್ನು ಕೊಟ್ಟಿದ್ದೀವಿ. ಸೊ ಹಾಗಾಗಿ ಯೂನ್ ಕರ್ನಾಟಕದಲ್ಲಿ ಫಸ್ಟ್ ಯೂನಿವರ್ಸಿಟಿ ನಾವು ಬೇಗ ಸಿಕ್ಸ್ ಸೆಮಿಸ್ಟರ್ ರಿಸಲ್ಟನ್ನು ಕೊಟ್ಟು, ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನಾನು ಹೇಳ್ಬಿಡ್ತೀನಿ.
ಸರ್, ಈಗ ಕಳೆದ ಒಂದು ಹೇಳಿ ಸರ್.
ಸೊ ಹೀಗಾಗಿ ಈಗಾಗಲೇ ಪಿ ಜಿ ಕೋರ್ಸಸ್ಗೆ ಅಡ್ಮಿಷನ್ಸು ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಹುಡುಗರು ನಮ್ಮಲ್ಲೇ ಉಳ್ಕೊಳ್ಳಿ ಅಂತಕ್ಕಂಥ ಕಾರಣದಿಂದ. ಸೊ ಅದು ಯಾವುದಕ್ಕೆ ಹೆಚ್ಚಿಗೆ ಬೇಡಿಕೆ ಇರುತ್ತೆ ಅಂಥ ಕೋರ್ಸುಗಳು ಹೆಚ್ಚಿಗೆ ಚೆನ್ನಾಗಿ ನಡೀತವೆ. ಇಲ್ಲದೆ ಇರ್ತಕ್ಕಂಥವನು ಸುಮ್ಮನೆ ನಡೆಸೋದಕ್ಕಿಂತ ಯೂನಿವರ್ಸಿಟಿ ಕಡೆಯಿಂದ ಪ್ರಾಬ್ಲಮ್ ಆದಾಗ ಕೆಲವು ಏನು ಇದನ್ನ ಕೋರ್ಸಸ್ಸನ್ನು ಮುಚ್ಚ ಮುಚ್ಚುವಂಥ ತುಂಬಾನೇ ನೋವಿನ ಕೆಲಸ ಅದನ್ನೇ ಹೇಳ್ತಾ ಇದ್ದಾರೆ. ಕೆಲವು ಯಾರು ಬಂದರೆ ಮುಂದೆ ಬಂದು
ದಾಖಲಾತಿ ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು?
Sir, B B A course management course
ಹ್ಞೂ
ದಾಖಲಾತಿ
sir
sir ಸಿಂಡಿಕೇಟ್ ಅಲ್ಲಿ
ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು?
close ಮಾಡಿ.
ಯಾವುದು
ಏನೇ
ದಾಖಲಾತಿ ಸುಧಾರಣೆಗೆ ಯಾಕೆ ಕ್ರಮ ವಹಿಸಬಾರ್ದಾಗಿತ್ತು? ತಮ್ಮ
ಖಂಡಿತ
ಈಗ ಎಲ್ಲ ಎಲ್ಲ
ಯೂನಿವರ್ಸಿಟಿ ಅಂಡರಲ್ಲೇ ಯು ಜಿ ಕಾಲೇಜ್ಗಳಿದೆ.
ಖಂಡಿತ ಕ್ರಮ ವಹಿಸ್ತೇವೆ, ಖಂಡಿತ ಕ್ರಮ ವಹಿಸ್ತೇವೆ.
ಎಲ್ಲ ಕ್ರಮ ವಹಿಸ್ತೀವಿ.
ಆಮೇಲೆ ನಮ್ಮ ಅಧ್ಯಾಪಕರುಗಳು ಎಲ್ಲ ಕಾಲೇಜುಗಳಿಗೂ ಹೋಗಿ ವಿಶ್ವವಿದ್ಯಾಲಯದ ಪರವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳನ್ನ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮಿಂದ ಪ್ರಯತ್ನ ಆಗಿಲ್ಲ ಅಂತ ಹೇಳಬೇಡಿ. ಇದು ಮತ್ತೆ ನಮ್ಮ ವಿದ್ಯಾ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾತ್ರ ಅಲ್ಲ, ನಿಮ್ಗೆ ಗೊತ್ತಾ, ಎಲ್ಲ ವಿಶ್ವವಿದ್ಯಾಲಯವೂ ಎದುರಿಸ್ತಾ ಇರುವಂಥ ಸಮಸ್ಯೆ ಇದು.
ಟೀಚರ್ಸ್ ಟೀಮ್ ಟೀಮೇ ಹೋಗಿ ಕರಿತಾ ಇದ್ದಾರೆ ಎಲ್ಲ ಕಡೆ.
ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದೊಂದು ದೊಡ್ಡ ನಮಗೆಲ್ಲರಿಗೂ ಇರುವಂಥ ದೊಡ್ಡ ಪ್ರಶ್ನೆ.
ಸರ್, ಬಾಯ್ಸ್ ಬಾಯ್ಸ್ ಕಾಲೇಜಲ್ಲಿ ಡಿಗ್ರಿ ಕಾಲೇಜ್ ಏನಿದೆ ಕೋಲಾರಲ್ಲಿ, ಅಲ್ಲಿ B B A course admission ನಮ್ಮಲ್ಲಿ ಇಲ್ಲ ಅಂತ ವಾಪಸ್ ಕಳಿಸಿದ್ರೆ ಯಾಕೆ ಅಲ್ಲಿ ಅದು ಶತಮಾನದ ಇತಿಹಾಸ ಇರ್ತಕ್ಕಂಥ ಒಂದು ಇದು, ಅಲ್ಲಿ ಯಾಕೆ ಆ ಕೋರ್ಸ್ ಅಲ್ಲಿ ಇದು ಮಾಡ್ತಾ ಇಲ್ಲ, ಮತ್ತೆ ಅಲ್ಲಿ ಯಾಕೆ ಲೆಕ್ಚರರ್ನ ಇಡ್ತಾ ಇಲ್ಲ ಅಂತ ಎಲ್ಲ ಖಾಸಗಿ ಕಾಲೇಜ್ಗೆ ಹೋಗ್ತಾ ಇದ್ದಾರೆ.
ವಿದ್ಯಾರ್ಥಿಗಳು ಎಲ್ಲಿಗೆ ಹೋಗ್ತಾ ಇದ್ದಾರೆ? ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅದು ಸರ್ಕಾರಿ ಕಾಲೇಜು, ನಾನು ಹೇಳಲಿಕ್ಕೆ ಬಯಸೋದು. ಹೇಳಿ, ಆಮೇಲೆ ನಾನು ಓಡೋದೆ ಅಂತ ಹೇಳಬೇಡಿ.
ನಿಮ್ಮ ಪರವಾಗಿ
ನೋಡಿ,
ಸರ್ ಸರ್ ಈಗ
ಏನು ನಿಮ್ಮ
ಈಗ
ಸಿಂಡಿಕೇಟ್ ಸರ್, ಇದು
ಪ್ರಶ್ನೆಗಳಿದಾವೆ ಬರಲಿ.
ಗೌರ್ಮೆಂಟ್ ಕಾಲೇಜ್ ವಿಚಾರ ಕೇಳಿದ್ರೆ
ಕೋರ್ಸ್ ಕೋರ್ಸ್
ಏನಿಲ್ಲ.
ಸರ್ ಒಂದು ನಿಮಿಷ, ಗೌರ್ಮೆಂಟ್ ಕಾಲೇಜು ಕೊಲೆಜಿಯೇಟ್ ಎಜುಕೇಶನ್ ಅಂಡರಲ್ಲಿ ಬರುತ್ತೆ.
ಮುಚ್ಚುವಂತದಕ್ಕೆ ಸರ್, ಕೋರ್ಸ್ ಮುಚ್ಚುವಂತದಕ್ಕೆ ಸಿಂಡಿಕೇಟ್ ಅಲ್ಲಿ ಸಿಂಡಿಕೇಟ್ ಅಲ್ಲಿ ಚರ್ಚೆ ಆಗಿದೆಯಾ ಸರ್?
ನಾವು ಯೂನಿವರ್ಸಿಟಿ ಅಂಡರಲ್ಲಿ ಬರ್ತಕ್ಕಂಥದ್ದು ನಮಗೆ ಕಾಲೇಜುಗಳು ಪಿ ಜಿ ಸೆಂಟರ್ ಒಂದಿದೆ,
ಸಿಂಡಿಕೇಟ್ ಅಲ್ಲಿ ಚರ್ಚೆ ಆಗಿದೆಯಾ ಸರ್
ಯಾವುದು
ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾಲೇಜ್ ಇದೆ, ಬೆಂಗಳೂರಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿ ಕಾಲೇಜ್.
ಜರ್ನಲಿಸಂ ಕೋರ್ಸ್ ಬಗ್ಗೆ?
ನೀವು ಹೇಳ್ತಾ ಇದ್ದೀರಿ, ಯಾರೋ ಸಿಂಡಿಕೇಟ್ ಮೆಂಬರ್ ಹೇಳ್ತಾರೆ ಚರ್ಚೆ ಆಗಿಲ್ಲ ಅಂತ.
ಸೊ ಇವು ನಮ್ಮ ಕಂಟ್ರೋಲ್ ಬರಲ್ಲ, ಕೊಲೆಜಿಯೇಟ್ ಎಜುಕೇಶನ್ ಡೈರೆಕ್ಟರ್ ಕಂಟ್ರೋಲ್.
ಮಾಡ್ತಾ ಇದ್ದಾರೆ, ಓದ್ಬೇಕು ಕೆಲಸ ಇಲ್ಲ ಅಂತ ಇಲ್ಲ ನಾವೀಗ ಅಲಿತಾ ಇದ್ದೀವಿ.
ಸಿಂಡಿಕೇಟ್, ನಾವು ಸಿಂಡಿಕೇಟಲ್ಲಿ ಏನು ಕ್ರಮವನ್ನು ತಗೋಬೇಕೋ, ಅಧಿಕೃತವಾಗಿ ಏನು ಕ್ರಮವನ್ನು ತಗೋಬೇಕೋ ಅದನ್ನು ತಗೊಂಡಿದ್ದೀವಿ. ನಮ್ಗೆ ತಪ್ಪಾದ್ರೆ ಸರ್ಕಾರ ನೋಡ್ಕೊಳ್ಳುತ್ತೆ ಬಿಡಿ.
ಸರ್, ಈ ಪತ್ರಿಕೋದ್ಯಮ ಡಿಪಾರ್ಟ್ಮೆಂಟ್ ಇಂದ ಪದವಿಯಿಂದ ಯಾವುದೇ ಪ್ರಯೋಜನ ಇಲ್ಲ, ಯಾಕಂದ್ರೆ ನಾವೇ ಅದಕ್ಕೆ ಸಾಕ್ಷಿ. ಅಲಿಬೇಕು ಅದ ಯೂನಿವರ್ಸಿಟಿಯಿಂದಲೇ ಎಲ್ಲ ಕ್ಲೋಸ್ ಮಾಡ್ಸಕ್ಕೆ ನೀವು ಒಂದು ಇದು ಮಾಡ್ಬಿಟ್ರೆ ಒಳ್ಳೇದು ಸರ್.
ನಾನೇನು ಹೇಳಲಿಕ್ಕೆ ಬಯಸೋದಿಲ್ಲ, ನಾನೇನು ಹೇಳಲಿಕ್ಕೆ ಬಯಸೋದಿಲ್ಲ. ನನ್ನ ಮಾತು ಬಾಯಲ್ಲಿ ಈ ಮಾತನ್ನು ಹೇಳಿಸ್ಬೇಡಿ, ನನ್ನ ಬಾಯಲ್ಲಿ ಇದನ್ನ ಹೇಳಿಸ್ಬೇಡಿ.
ಯೂಸ್ಲೆಸ್ ಜರ್ನಲಿಸಂ ಡಿಪಾರ್ಟ್ಮೆಂಟ್ ಸರ್. ಯಾಕೆಂದ್ರೆ ಯುವಕರಿಗೆ ನೀವು ತೆಗೆದು ತೆಗೆದು ತಳ್ತಾ ಇದ್ದೀರಾ ಬಾವಿಗೆ.
ನಮ್ಮ ಆಮೇಲೆ ಅವತ್ತು ಚರ್ಚೆಯಲ್ಲಿ ಭಾಗವಹಿಸಿದಾಗಲೂ ನಾನು ಹೇಳಿದ್ದೇನೆ, ಹನೀಫ್ ಅವರ ಟ್ರೈ ತ್ರಿವರ್ಣ ಟಿವಿಯಲ್ಲಿ, ಇದು ನಮ್ಮ ವಿಶ್ವವಿದ್ಯಾಲಯದ ಸುನಿಲ್ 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 ನಿಮ್ ಸುನಿಲ್ ತಾನೆ, ನಮ್ಮ ನಮ್ಮ ವಿಶ್ವವಿದ್ಯಾಲಯದ ಮಾತ್ರ ಸಮಸ್ಯೆ ಅಲ್ಲ.
ಸರ್ ಅಲ್ಲಿ ಒಂದು ಪಾಯಿಂಟ್ ಹೇಳಿದ್ರಿ, ನನ್ನ ಗಮನ ಸೆಳೆಬಿಡ್ತೀನಿ ಒಂದೇ ಒಂದು ನಿಮಿಷ. ಹಾಂ ಸರ್.
ಮತ್ತೆ ಒಬ್ಬ ಪತ್ರಿಕೋದ್ಯಮ ಪ್ರಾಧ್ಯಾಪಕನಾಗಿ ನನಗೆ ಆಸೆ ಇರುವಂಥದ್ದು ಸಂಪೂರ್ಣ ಹೊಸದಾಗಬೇಕಿದು, ಪುನರುತ್ಥಾನ ಆಗಬೇಕು. ಯಾತಕ್ಕಂತಂದ್ರೆ ಹಿಂದೆ ನಾವು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಅವ್ರು ಹೇಳಿದ್ರಲ್ಲ ಏನು ಕಲಿಸ್ತಾ ಇದ್ದೋ ಅದನ್ನೇ ಈಗ ಪತ್ರಿಕೋದ್ಯಮ ವಿಭಾಗಗಳಲ್ಲಿ ಕಲಿಸಿದ್ರೆ ಏನು ಬೆಲೆ ಇಲ್ಲ, ನಾವು ಅಧ್ಯಾಪಕರು ಸೋಲ್ತೇವೆ. ಅದಕ್ಕಾಗಿ ಈಗ ಡಿಜಿಟಲ್ ಮೀಡಿಯಾ ಬಂದಿದೆ, ಸಾಮಾಜಿಕ ಮಾಧ್ಯಮಗಳಿದ್ದಾವೆ. ನಾವು ಹಳೆ ರಿಪೋರ್ಟಿಂಗು ಎಡಿಟಿಂಗು ಇನ್ನೂ ಕಲಿಸ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ. ಇದು ಯಾವುದಾದ್ರೂ ಈ ತಾತ್ಪೂರ್ತಿಕವಾಗಿ ನಿಲ್ಲಿಸಿದ್ರೆ ಹೊಸ ಉತ್ಥಾನಕ್ಕೆ ಕಾರಣ ಆಗಬೇಕು. ಅದನ್ನ ನಾನು ಹೇಳಿದ್ದೇನೆ.
ಸರ್ ಪರ್ಯಾಯ ಈಗ
ಸಿಂಡಿಕೇಟ್ ಮೆಂಬರ್ ರವೀಶ್ ಅವರು ನಡೀತಾ ಇದೆ ಆ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅದು
ಈಗ ನನ್ನ ಮೇಲೆ ಒಬ್ಬರು ಸ್ಟೇಟ್ಮೆಂಟ್ ಕೊಟ್ಟರು ನಿಮ್ಮ ಗಮನಕ್ಕೆ.
ನಿಮ್ಮ ಸಿಂಡಿಕೇಟ್ ಮೆಂಬರ್ ಬೇರೆಯವ್ರು ಯಾರು ಕೊಟ್ಟರೆ ನಾವೇನು ಕೇಳೋದು?
ನಾವು ಏನು ನಮ್ಮ ಇದರಲ್ಲಿ ಅವರು ಒಬ್ಬರೇ ಅಲ್ವಲ್ಲ ಸಿಂಡಿಕೇಟ್.
ಸರ್, ಗವರ್ನರ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಈಗ ಅವರು ಒಂದು ವಿಷಯ, ಅವರು ರಾಜ್ಯಪಾಲರಿಗೆ ಪತ್ರವನ್ನು ಬರೆದಿದ್ದಾರೆ, ಕುಲ ಸಚಿವರು ಮತ್ತೆ ಕುಲಪತಿಗಳು ಸೇರಿಕೊಂಡು ಭಾರಿ ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅಂತ. ಗೆಳೆಯರೆ, ನನ್ನನ್ನು ಕಳೆದ ನಾಲ್ಕು ವರ್ಷದಿಂದ ನೀವು ನೋಡಿದಿರಿ, ನೀವು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ನಿಮ್ಗೆ ಅನಿಸ್ತದ ಹಾಗೆ ನಾನು ಅಕ್ರಮ ಮಾಡಿದ್ದೀನಿ ಅಂತ?
ಅಲ್ಲ, ಅವ್ರು ಹೇಳ್ತಾರೆ ಡಾಕ್ಯುಮೆಂಟ್ಸ್ ಅಲ್ಲ, ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈ ಅವ್ರು ಹೇಳ್ತಾರೆ ಬಿಟ್ಬಿಡಿ,
ಸ್ಪಷ್ಟೀಕರಣ ಬೇಕು ಅಷ್ಟೇ ಸರ್.
ಬಿಟ್ಬಿಡಿ.
ಆ ಡಾಕ್ಯುಮೆಂಟ್ಸ್ ಅನ್ನೋದು
ಅಲ್ಲ, ಈಗ ಹಿಂದೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು ರಾಜ್ ರಾಜ್ಭವನಕ್ಕೆ, ಏಕ ವ್ಯಕ್ತಿ ಜಸ್ಟಿಸ್ ಆಯೋಗವನ್ನು ನೇಮಿಸಿತು. ಏನಾಯ್ತು ಏನಾಯ್ತು ಹೇಳಿ ನೀವೇ?
ವರದಿ ಏನಾಯ್ತು ಸರ್ ಅದು?
ನೀವ್ ಹೇಳಿ ಸರ್.
ನೀವ್ ಹೇಳಿ ಸರ್.
ಇನ್ನೂ ಬಂದಿಲ್ಲ. ಆದರೆ ಅಲ್ಲಿ ಎಲ್ಲೂ ನಂದು ತಪ್ಪು ಅಂತ ಯಾವುದೇ ಸಂದರ್ಭದಲ್ಲಿ ಆದಂಥ ಇದು ನಮಗೆ ಗೊತ್ತಿಲ್ಲ.
ಪರ್ಯಾಯ
ಈಗ ಅವರು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ.
ಕೊಡ್ಲಿ ಬಿಡಿ.
ಆ ಡಾಕ್ಯುಮೆಂಟ್ಸು ತಮ್ಮ ಇಲಾಖೆಯಿಂದಾನೇ ಹೋಗಿರುತ್ತಲ್ವಾ, ತಮ್ಮ ಆಫೀಸಿಂದಾನೇ ಹೋಗಿರುತ್ತೆ
ಹ್ಮ್ ಹ್ಮ್ ಹಾ ಹಾ
ಅಲ್ವಾ ಸರ್? ಇಲ್ಲಿಂದಾನೇ ಹೋಗಿರುತ್ತಲ್ವಾ?
ಹಾ ಹೋಗ್ಲಿ ಬಿಡಿ. ಎಂತ ಯಾಕಂದ್ರೆ ಕೆಲವು ಆರ್ ಟಿ ಐಯಲ್ಲಿ ತಗೋಬೋದು, ಕೆಲವು ನಿಮಗೆ ಗೊತ್ತಿರುತ್ತೆ ಪತ್ರಕರ್ತರು ಒಂದು ಕಡೆಯಿಂದ ಮಾಹಿತಿಯನ್ನು ಹೇಗೆ ಕಲೆಕ್ಟ್ ಮಾಡಬೇಕು ಅಂತ ಹಾಗೆ ಕಲೆಕ್ಟ್ ಮಾಡಿರ್ತಾರೆ.
ಸರ್ ಈಗ
ಅವ್ರ ಜೊತೆ ಪತ್ರಕರ್ತರು ಇರ್ಬೋದು, ಯಾರಿಗೆ ಗೊತ್ತು?
ಸರ್ ಈಗ ಜರ್ನಲಿಸಂ ಕೋರ್ಸ್ ಬಂದ್
ಹಾ, ಈಗ ಹಿಂದೆ ಅವ್ರು ಹೇಳಿದ್ರು, ನನ್ನ ಮೇಲೆ ಆರೋಪ ಬಂದಿತ್ತು, ಒಂದು ಕೋಟಿ ರೂಪಾಯಿ ಲಂಚವನ್ನು ತಗೊಂಡಿದ್ದಾರೆ ಅಂತ. ನಾನು ನಿಮ್ಮ ಹತ್ರ ಕೇಳ್ತೀನಿ ಗೆಳೆಯರೆ, ಅಟ್ಲೀಸ್ಟ್ ಕೆಲವರಿಗಾದ್ರೂ ನನ್ನ ಬಗ್ಗೆ ನಿಮ್ಗೆ ಗೊತ್ತಿದೆ, ನಿಮ್ಗೆ ಅನಿಸ್ತದ ನಾನು ಒಂದು ಕೋಟಿ ಲಂಚ ತಗೊಂಡಿದ್ದೀನಿ ಅಂತ?
ತಗೊಂಡಿದ್ರೆ ಯಾಕೆ ತಗೊಂಡು?
ಸುಮ್ಮನೆ ಈಗ ಯಾರ ಮೇಲೆ, ಈಗ ಸುನೀಲ್ ನನ್ನ ಹತ್ರ ಇಪ್ಪತ್ತು ಸಾವಿರ ಕೇಳಿದ್ರು ಅಂತ ಈಗ ಆರೋಪ ಮಾಡಿಬಿಟ್ರೆ, ಹಾ ಆರೋಪ ಮಾಡಿಬಿಟ್ರೆ ಏನಾಗುತ್ತೆ?
ಡಾಕ್ಯುಮೆಂಟ್ ಇರ್ಬೇಕಲ್ಲ ಸರ್, ಡಾಕ್ಯುಮೆಂಟ್ ಇರ್ಬೇಕಲ್ಲ,
ಅದಕ್ಕೆ ಅದಕ್ಕಾಗಿ ಸುಮ್ಮನೆ ಆರೋಪ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಡಾಕ್ಯುಮೆಂಟ್ ಇರ್ಬೇಕಲ್ಲ ಸರ್.
ಅವ್ರದ್ದು ಆಗಲೇ ಅವರು ರಾಜ್ಯಪಾಲರಿಗೆ ಪತ್ರವನ್ನು ಬರ್ದಿದ್ದಾರೆ, ರಾಜ್ಯಪಾಲರು ಕ್ರಮ ತಗೊಳ್ಳಿ ಬಿಡಿ.
ಕೇಳೋದು ಜಾಸ್ತಿ ಕೇಳ
ನಾನು ನಿಮ್ಗೆ ಒಂದು ಹೇಳ್ತೇನೆ, ಈ ನಾಲ್ಕು ತಿಂಗಳು ಇನ್ನು ಕೋಲಾರದಲ್ಲಿ ನಾನು ಕುಲಪತಿಯಾಗಿ ಇರ್ತೇನೆ. ನಾನು ಅಕ್ರಮ ಮಾಡಿದ್ದಾದ್ರೆ ಕೋಲಾರದಲ್ಲಿ ನನ್ನನ್ನು ನೇಣಿಗೇರಿಸಿ.
ಸರ್. ಈಗ ಅದು ಒಂದೇ ವಿಷಯ ಸರ್. ಈಗ ಪರ್ಯಾಯ.